ಹಾಯ್ ಡಿಯರ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾನು ನಿಮ್ಮ ಪ್ರೀತಿಯ ಅಮೃತ. ಇವತ್ತಿನ ದಿನ ಸಂಕ್ರಾಂತಿಯ ಹಬ್ಬ, ಎಲ್ರಿಗೂ ಕೂಡ ತುಂಬಾ ಖುಷಿ. ಅದರಲ್ಲೂ ರೈತರಿಗಂತೂ ತುಂಬಾ ಖುಷಿಯಾಗುತ್ತೆ. ಯಾಕೆಂತೇಳಿ ಅವರು ಬೆಳೆದಿರುವಂಥ ಬೆಳೆಯನ್ನು ಕಟಾವು ಮಾಡಿಬಿಟ್ಟು ಅವರು ಸುಗ್ಗಿ ಹಬ್ಬದ ಹಾಗೆ ಆಚರಣೆನ ಮಾಡ್ತಾರೆ. ಅದು ಸುಗ್ಗಿ ಹಬ್ಬ ಹೇಗೆ ಆಚರಣೆ ಮಾಡ್ತಾರೆ? ಅವರು ಬೆಳೆದಿರುವಂತಹ ಬೆಳೆಯನ್ನು ಒಂದು ರಾಶಿಯ ರೂಪದಲ್ಲಿ ಹಾಕಿಬಿಟ್ಟು ಅದನ್ನು ಪೂಜೆ ಮಾಡಿಬಿಟ್ಟು ಕೆಲವೊಬ್ಬರಿಗೆ ಅದನ್ನು ದಾನವಾಗಿ ಕೊಡ್ತಾರೆ. ಆಮೇಲೆ ಅವರು ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ಉಳಿಸ್ಕೊಂಡ್ಬಿಟ್ಟು ಆಮೇಲೆ ನಂತರ ಅದನ್ನು ಮಾರಾಟವನ್ನು ಮಾಡ್ತಾರೆ. ಹಾಗಾಗಿ ಅವರಿಗೆ ತುಂಬಾ ಖುಷಿಯಾದಂತಹ ಹಬ್ಬ ಈ ಸಂಕ್ರಾಂತಿಯ ಹಬ್ಬ. ಹಾಗೆ ನಮಗೆಲ್ರಿಗೂ ಕೂಡ ನಾವು ಹಳ್ಳಿಯಲ್ಲೇ ಬೆಳೆದಿರುವಂಥವ್ರು ಅಲ್ವಾ, ಹಾಗೆ ನಾವು ಕೂಡ ಆಚರಣೆ ಮಾಡ್ಕೊಳ್ತಾ ಬಂದಿದ್ದೀವಿ ಈ ಹಬ್ಬನ. ಹಾಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸೋಕ್ಕೆ ಇಷ್ಟಪಡೋದು ಏನಂತ ಹೇಳಿದ್ರೆ, ಚಿಕ್ಕ ಮಕ್ಳಿರ್ತಾರಲ್ವ, ಅವರಿಗೆ ದೃಷ್ಟಿಯಾಗಿರುತ್ತೆ. ಆ ದೃಷ್ಟಿಯನ್ನು ಆಸ್ರ ಅಂತ ಹೇಳ್ಬಿಟ್ಟು ಕರೀತಾರೆ ಹಳ್ಳಿ ಕಡೆಗಳಲ್ಲಿ. ಆ ಆಸ್ರವನ್ನು ತೆಗೆಯುವಂಥದ್ದು ಈ ಹಬ್ಬದ ದಿನ ಮಾಡಿದರೆ ಮಕ್ಕಳಿಗೆ ಅಭಿವೃದ್ಧಿ ಹೊಂದೋದು, ಆಯಸ್ಸು ಹೆಚ್ಚಾಗೋದು, ಹಾಗೆ ಶೀತ, ಕೆಮ್ಮು, ನೆಗಡಿ, ಈ ಕೆಲವು ಮಕ್ಕಳಿಗೆ ಬರುವಂತಹ ಒಂದು ಸಣ್ಣ ಪುಟ್ಟ ಕಾಯಿಲೆಗಳು ಏನಾಗ್ತವೆ, ನಿವಾರಣೆ ಆಗ್ತಾ ಹೋಗ್ತವೆ. ಹಾಗಾಗಿ ಈ ಹಬ್ಬದಂದು ಮಕ್ಕಳಿಗೆ ಫಲ ಎರೆಯುವ ಶಾಸ್ತ್ರವನ್ನು ಮಾಡ್ತಾರೆ. ಹಾಗಾಗಿ ನಾನು ಕೂಡ ನನ್ನ ಮಕ್ಕಳಿಗೆ ಆ ರೀತಿಯಾಗಿ ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದೀನಿ. ಅದು ಹೇಗೆ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ.
ನಾನು ಕೂಡ ಇವಾಗ ರೆಡಿಯಾಗಿ ಬಂದುಬಿಟ್ಟು ಮಗುಗೆ ಕೂತ್ಕೊಳ್ಳಿಕ್ಕೆ ಒಂದು ದೊಡ್ಡದಾದಂಥ ಒಂದು ಕರ್ಚೀಪನ್ನು ಹಾಕಿದೆ. ನನ್ನ ಪಾಪು ಬಂದುಬಿಟ್ಟು ಇವಾಗ ಕೂತ್ಕೊಂಡ. ಅವನಿಗೆ ನಾನು ಮೊದಲನೇದಾಗಿ ಅರಿಶಿಣ ಕುಂಕುಮನ ಅವನಿಗೆ ಹಚ್ತೀನಿ. ಮೊದಲೇ ಮಕ್ಕಳಿಗೆ ಅರಿಶಿಣ ಕುಂಕುಮ ಹಚ್ಚಬೇಕು. ಅದರಲ್ಲಿ ಗಂಡು ಮಕ್ಕಳಿಗೆ ಅರಿಶಿಣ ಹಚ್ಚಿದರೆ ತುಂಬಾ ಒಳ್ಳೆಯದು. ಈಗ ನಾನು ರೆಡಿ ಮಾಡಿಟ್ಕೊಂಡಿರುವಂತಹ ಎಲ್ಲವುಗಳನ್ನು ನಾನು ಒಂದೊಂದಾಗಿಯೇ ಇಡ್ತಾ ಇದ್ದೀನಿ. ಇದಕ್ಕೆ 5 ರೀತಿಯಾದಂತಹ ಒಂದು ತಟ್ಟೆಗಳನ್ನು ರೆಡಿ ಮಾಡ್ಕೋಬೇಕು. ಹೂವು ಹಣ್ಣಿಂದು, ಹಾಗೆ ಕಬ್ಬು ಮತ್ತು ಎಳ್ಳು ಬೆಲ್ಲ, ಹಣ್ಣುಗಳು, ಹಾಗೆ ಅಡಿಕೆ ಎಲೆ ಮತ್ತು ಬೆಲ್ಲದ ಅಚ್ಚು ತಗೋಬೇಕು. ಇದಕ್ಕೆ ಬೇಕಾಗಿರೋದು ಒಂದು ಸೇರು ಬೇಕು. ಪಾವು ಅಚ್ಚೇರು ಅಂತೇಳಿ ಕರಿತೀವಲ್ಲ, ಆ ರೀತಿಯಾದಂಥ ಸೇರು ಬೇಕು. ಸೇರಿನ ಜೊತೆಗೆ ನಮಗೆ ಕಾಯಿನ್ ಕೂಡ ಬೇಕಾಗುತ್ತೆ. ಕಾಯಿನ್ನು ಒಂದು ತಟ್ಟೆ ಒಳಗೆ ಹಾಕ್ಕೊಂಡು ಇಟ್ಕೊಳ್ಳೋಣ. ಸೇರಿಲ್ಲ ಅಂತ ಹೇಳಿದರೆ ಹಿತ್ತಾಳೆ ಚೊಂಬು ಬರುತ್ತಲ್ಲ, ಹಿತ್ತಾಳೆ ಚೊಂಬಾದ್ರು ಆಗಿರ್ಬೋದು, ಹಿತ್ತಾಳೆ ಲೋಟ ಆಗಿರ್ಬೋದು, ಅದನ್ನು ಕೂಡ ನಾವು ಯೂಸ್ ಮಾಡ್ಬೋದು. ಇಲ್ಲಿ ಹಿತ್ತಾಳೆ ಲೋಟ ನಾನು ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಕಾಯಿನು ಹೂಗಳನ್ನು ಹಾಕ್ಕೊಂಡೆ. ಹೂಗಳನ್ನ ಹಾಕ್ಬಿಟ್ಟು ಆರ್ಕಫಲ ಆದ ನಂತರ ಒಂದು ಕಬ್ಬಿನ ಚೂರು, ಕಬ್ಬನ್ನು ಕಟ್ ಮಾಡಿ ಕಬ್ಬಿನ ಚೂರನ್ನು ಮಾಡ್ಕೋಬೇಕು. ಅದಾದ ನಂತರ ಎಳ್ಳು ಬೆಲ್ಲ ನಾನೇ ಮನೆಯಲ್ಲಿ ತಯಾರು ಮಾಡಿದ್ದೆ, ಆ ಎಳ್ಳು ಬೆಲ್ಲನೂ ಕೂಡ ನಾನು ಹಾಕ್ಕೊಂಡೆ. ಅದಾದ ನಂತರ ಒಂದು ನಿಂಬೆಹಣ್ಣನ್ನು ಹಾಕ್ಕೋಬೇಕು. ಒಂದು ನಿಂಬೆಹಣ್ಣನ್ನು ಹಾಕಿಬಿಟ್ಟು ಅದಕ್ಕೆ ಮತ್ತೆ ಹೂವು ಎಲ್ಲ ಸೇರಿಸಿ ಮತ್ತು ಅರಿಶಿಣ, ಕುಂಕುಮ ಎಲ್ಲದನ್ನೂ ಕೂಡ ಅದಕ್ಕೆ ಹಾಕಿ ನನ್ನ ಮಗುಗೆ ಒಳ್ಳೆಯದಾಗಲಪ್ಪ, ಅವನಿಗೆ ಯಾವುದೇ ರೀತಿಯಾದಂಥ ದೃಷ್ಟಿ ಆಗದೇ ಇರಲಿ, ಅವರು ಚೆನ್ನಾಗಿ ಅಭಿವೃದ್ಧಿ ಹೊಂದಲಿ, ಆರೋಗ್ಯ ಸಮಸ್ಯೆ ಕಾಡದೇ ಇರಲಿ ಅಂತೇಳ್ಬಿಟ್ಟು ನಾನು ಕೇಳ್ಕೊಳ್ತಾ ಪ್ರಾರ್ಥನೆ ಮಾಡ್ಕೊಳ್ತಾ ಅರಿಶಿನ ಕುಂಕುಮವನ್ನು ಹಾಕಿಬಿಟ್ಟು ನನ್ನ ಮಗುಗೆ ಏನು ಮಾಡ್ತಾಯಿದ್ದೀನಿ ಇವಾಗ ನೆಕ್ಸ್ಟು ಫಲ ಎರಿಬೇಕು. ಫಲ ಎರಿಯೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಮಕ್ಕಳಿಗೆ. ಅದರಲ್ಲೂ ಈ ಸಂಕ್ರಾಂತಿ ಹಬ್ಬದಲ್ಲಿ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಈಗ ನಾನು 3 ಸಾರಿ ಮಗುಗೆ ದೃಷ್ಟಿಯನ್ನು ತೆಗ್ತೀನಿ. ತೆಗೆದುಬಿಟ್ಟು ಅದನ್ನು ಅವನ ತಲೆಯ ಮೇಲ್ಗಡೆಯಿಂದ ಹಾಕಬೇಕು. ಅವನ ಮೈ ಮೇಲೆಲ್ಲ ಅದು ಎಲ್ಲ ಪದಾರ್ಥಗಳು ಅವೇನಾಗಬೇಕು, ಅವನಿಗೆ ಸಮರ್ಪಣೆ ಆಗಬೇಕು. ಆ ರೀತಿಯಾಗಿ ನಾವು ಇಳೆ ತೆಗೆದ್ಬಿಟ್ಟು ಅವನಿಗೆ ಹಾಕಬೇಕು. ಹಾಕಿಬಿಟ್ಟು ಆಮೇಲೆ ನಾವು ನಂತರ ಅವನಿಗೆ ನಮಸ್ಕಾರನ ಮಾಡಬೇಕು. ಯಾಕೆ ಅಂತ ಹೇಳಿದರೆ ಮಕ್ಕಳು ದೇವರ ರೂಪದಲ್ಲಿ ಇರ್ತಾರೆ. ಹಾಗಾಗಿ ಮಕ್ಕಳೇ ನಮಗೆ ದೇವರು. ಅವರನ್ನು ನಾವು ಚೆನ್ನಾಗಿ ನೋಡಿಕೊಂಡ್ರೆ ನಮಗೆಲ್ಲ ಒಳ್ಳೆಯದಾಗೇ ಆಗುತ್ತೆ ಅಂತೇಳಿ ನನ್ನ ಭಾವನೆ ಇರೋದು. ಹಾಗೆ ನೆಕ್ಸ್ಟು ಅದನ್ನ ಅರ್ಕಫಲವನ್ನು ಎರೆದ ನಂತರ ಮಗುಗೆ ನಾವು ಓಕಳಿಯನ್ನು ತೆಗೆದ್ಬಿಟ್ಟು ಹೊರಗಡೆ ಹಾಕಬೇಕು. ಆ ಓಕಳಿ ಮಾಡಲಿಕ್ಕೆ ನಾನು ಇಲ್ಲಿ ಒಂದು ತಟ್ಟೆಯಲ್ಲಿ ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಬಿಟ್ಟು ಅದಕ್ಕೆ ಅರಿಶಿನ ಮತ್ತು ಸುಣ್ಣವನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟು ಓಕಳಿಯನ್ನು ತಯಾರು ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ನಾವು ವೀಳ್ಯದೆಲೆಯನ್ನು ಕೂಡ ಹಾಕ್ಕೋಬೇಕು. ವೀಳ್ಯದೆಲೆಯಿಂದಲೂ ಮಕ್ಕಳಿಗೆ ದೃಷ್ಟಿ ಅನ್ನೋದು ನಿವಾರಣೆ ಆಗುತ್ತೆ. ಪ್ರತಿಯೊಬ್ಬ ತಾಯಿಯು ಕೂಡ ವೀಳ್ಯದೆಲೆಯಿಂದ ದೃಷ್ಟಿಯನ್ನು ತೆಗಿತಾರೆ. ಹಾಗಾಗಿ 2 ದೀಪಗಳು ಕೂಡ ಇದಕ್ಕೆ ಬೇಕಾಗುತ್ತೆ. ಈ ದೀಪಗಳನ್ನು ರೆಡಿ ಮಾಡ್ಕೊಂಡು ಓಕಳಿಯನ್ನು ಕೂಡ ರೆಡಿ ಮಾಡ್ಕೊಂಡ್ಬಿಟ್ಟು ನಾವು ಮಗುಗೆ 3 ಸಾರಿ ಮೇಲಿಂದ ಕೆಳಗೆ ದೃಷ್ಟಿಯನ್ನು ತೆಗಿಬೇಕು. ತೆಗೆದು ನಂತರ ಅದನ್ನು ನಾವು ಹೊರಗಡೆ ಹಾಕಬೇಕು. ಮನೆ ಒಳಗಡೆನೇ ಇಟ್ಕೋಬಾರ್ದು, ಹೊರಗಡೆ ಹಾಕಬೇಕು. ಹಾಗಾದರೆ ಮಗುಗೆ ದೃಷ್ಟಿ ಹೋಗುತ್ತೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.